Hello guys, good morning guys. ಈಗ ನಾವು ಸುಬ್ರಹ್ಮಣ್ಯಕ್ಕೆ ಬಂದಿದ್ವಿ ಟೆಂಪಲ್ ಹತ್ರ. ಈಗ ಬಂದಾಗ ಹತ್ತತ್ರ ನಮ್ಮ ಹುಡುಗರೆಲ್ಲ ಹಿಂದೆ ಬರ್ತಿದ್ದಾರೆ, ನಾವು ಸ್ವಲ್ಪ ಮುಂದೆ ಬಂದ್ಬಿಟ್ಟು ವೆಯ್ಟ್ ಮಾಡ್ತೀನಿ. ಒಂದು 500 ಮೀಟ್ರ್ ಮಾತ್ರ ಇರೋದು ಸುಬ್ರಹ್ಮಣ್ಯಕ್ಕೆ. ಅಲ್ಲ ಸಮಯ ಸ್ವಾಮಿ, ಈಗ ಇಲ್ಲಿ ಬಂದಾಗ ನನ್ನ ಹೆಸರಲ್ಲಿರುವಂಥ ಬಾರ್ ಇದು, ಪ್ರಶಾಂತ್ ಬಾರು. ನಂದೇ ಬಾರ್ ಆಯ್ತಾ? ಬಾರ್ ಇದೆ, ರೆಸ್ಟೋರೆಂಟ್ ಇದೆ.
ನಿನಗೆ ತುಂಬಾ ಅನ್ಯಾಯ ಇಲ್ವಾ ಅದು? ಬಾರಿಗೆ ತೋರಿಸ್ತಿದ್ದೆ, ದೇವಸ್ಥಾನಕ್ಕೆ ಬಂದಿದ್ದು ಬಾರ್ ತೋರಿಸ್ತಿದ್ದೇನೆ.
ನಮ್ಮ ಹುಡುಗರು ಬಂದು ಗೈಸ್. ಏಯ್ ಗೈಸ್, ನಮ್ಮ ಹುಡುಗರು ಗೈಸ್. ಏಯ್, ನಂದೇ ಬಾರ್ ಕಣೋ, ನಂದೇ ಬಾರು. ಏಯ್, ಎರಡು ಪ್ಯಾಕೆಟ್ ಬೇಕು. ನೀವು ಬೈಕಲ್ಲಿ ಬಂದಿರೋದು ನೋಡ್ಬೋದು, ಬಸ್ಸಲ್ಲಿ, ಕಾರ್ ಬಂದಿರೋ ನೋಡಿ. ಇಲ್ಲಿ ಅಶೋಕ್ ಲೈನಲ್ಲಿ ಬಂದಿದ್ದಾರೆ ಮೂರು ಜನ.
ಬೇರೆ ಸ್ಟೋರಿಯಾ? என்ன ಸ್ಟೋರಿ?
ಈಗ ನಾವು ಈಗ ಸುಬ್ರಹ್ಮಣ್ಯ ಹತ್ರ ಬಂದಿದ್ದೀವಿ. ಈಗ ಸುಬ್ರಹ್ಮಣ್ಯಗೆ ಹೋಗ್ತಾ ಇದೀವಿ.
ಬಂದಿದ್ದೀವಿ.
ಅದರಲ್ಲಿ ಬೇರೆ ಒಬ್ಬ ಸ್ನಾನ ಕೂಡ ಮಾಡಿಲ್ಲ, ಟೆಂಪಲ್ಗೆ ಬರ್ತಾ ಇರೋದು.
ಸ್ವಾಮಿನಾಥನ್ ಬಂದಂಗನೆ ಬಾರ್ ಮುಂದೆ ನಿಲ್ಸಿದಾನೆ ನೋಡಿ guys, bar.
Prashant bar ಇದು, ನಂದೇ ಬಾರ್ ಗೈಸ್.
ಹೌದು, ಈ ತರ ದೇವಸ್ಥಾನಕ್ಕೆ ಬಂದ್ರೆ ಹೇಗೆ ಬಾರ್ ಬೇಕನ್ನ ಬೆಳಿಗ್ಗೆ.
ಏಯ್, ನೀರು ಕೊಡ ನನಗೆ, ನೀರು ಕೊಡ. ಗೈಸ್, ಆಗ ನಮಗೆ ಸ್ವಾಮಿ ಸ್ನಾನ ಮಾಡಿಲ್ಲ, ಹಾಗೆ ಕರ್ಕೊಂಡು ಬಾರ. ಏ, ಬಿಚ್ಚ ಬಿಚ್ಚ ತಕೊಂಡೋಗಿ ಒಳಗೆ ಎಸ್ಕೊಳವನ.
ಎಲ್ಲಿ ನೈಟ್
ಎಲ್ಲ ಒಂದೇ, ಎಲ್ಲ ಒಂದೇ.
ನೋಡಿ, ಸ್ವಾಮಿ ಸ್ನಾನ ಮಾಡಕ್ಕೆ ಟ್ರೈ ಮಾಡ್ತಿದ್ದಾರೆ. ಸ್ವಾಮಿ ಬೇಡ.
ಬೆಳಿಗ್ಗೆ ಸ್ನಾನ. ಬಿಚ್ಚ, ಬಿಚ್ಚ.
காலை குளிச்சா நைட்டு குளிச்சா ஒண்ணு.
ಏ, ಸ್ನಾನ ಮಾಡು ಸ್ವಾಮಿ, ಸ್ನಾನ ಮಾಡು.
சும்மா இருக்கு, சும்மா இருக்கு பஸ், வேணாம். மூஞ்சி மட்டும்
ಸ್ವಾಮಿ ಈಗ ಗೈಸ್, ಸ್ವಾಮಿ ಫೈನಲ್ ಸ್ನಾನ ಮಾಡ್ಬಿಟ್ರ.
ನೋಡು, ಇವನು ಸ್ನಾನನೇ ಮಾಡಿಲ್ಲ. ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬಂದ್ರು ಸ್ನಾನ ನೋಡಿ. ಇದೇ ವ್ಯಕ್ತಿ, ಇದೇ ವ್ಯಕ್ತಿ ನೋಡಿ, ಇದೇ ಇದೇ ವ್ಯಕ್ತಿ ಸ್ನಾನ ಮಾಡಿಲ್ಲ.
ಸ್ನಾನ ಮಾಡಿಲ್ಲ.
ಮತ್ತೆ ಅವನಿಗೆ ಲೆಮನ್ ಜ್ಯೂಸ್ ಬೇಕಂತ, ಅಲ್ಲ ಸಾರಿ, ಕಪ್ಪು ಜ್ಯೂಸ್ ಬೇಕಂತ. ಇನ್ನೊಂದ್ಸಲ ನೋಡಿ.
ಗೈಸ್, ಐಸ್ ಕ್ರೀಮ್ ತಿನ್ನುವಂತ ಸಮಯ. ಸಂತು, ಸಂತು, ಐಸ್ ಕ್ರೀಮ್ ತೋರ್ಸು.
ಇವನು ದೇವ್ರ ಪ್ರಸಾದ ಓಪನ್ ಮಾಡಿ.
ದೇವ್ರ
ದೇವ್ರ ಪ್ರಸಾದ ತಿನ್ನದೆ ಐಸ್ ಕ್ರೀಮ್ ತಿಂತೇನೆ ನೋಡಿ. ಈ ಸುಬ್ರಹ್ಮಣ್ಯದ ಒಂದು ಟೆಂಪಲ್ ಅತ್ಯುತ್ತಮವಾದ ಒಂದು ಇರುವಂತ ಐಸ್ ಕ್ರೀಮ್ ತಿನ್ನೋದು, ಸ್ನಾನನೂ ಮಾಡಿಲ್ಲ, ಎಂತ ಹೇಳೋದು?
ಸ್ನಾನ ಮಾಡಿ.
ಅದು ಕೇಳಿದ್ರ ಆಡಿಸ್ ಕೇಳಿದ್ರ ನಿನಗೆ?
ಗೈಸ್, ಆಗ ಸುಬ್ರಹ್ಮಣ್ಯ ಟೆಂಪಲ್ ಬಂದ್ಬಿಟ್ಟು ದರ್ಶನ ಮಾಡಿ ಇವಾಗ ಅನ್ನದಾನ ಪ್ರಸಾದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ. ಹಂಗೆ ಸ್ವಲ್ಪ ಕ್ಯೂ ಹೆವಿ ಇತ್ತು, ಹಾಗೆ ನಾವು ಸ್ಟೆಪ್ಪಲ್ಲೆಲ್ಲ ಕೂತ್ಕೊಂಡು ಹಂಗೆ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಕೊನೆಗೆ ನಮಗೆ ಅನ್ನದಾನ ಪ್ರಸಾದ ಸಿಕ್ತು. ತಗೊಂಬಿಟ್ಟ ಕೊಡು.
ಕೊಡ. ಏ, ಇದು ಮುಂದೆಲ್ಲ ಕೊಡ.
ನನ್ನೆಲ್ಲಿ ಬರ್ತಿದ್ಯಾ ಸ್ವಾಮಿನಾಥ್ ಅಂತ?
ಹಂಗೆ ಗಾಯ್ಸ್, ನಾವು ಅನ್ಕೊಂಡಂಗೆ ಆಗ್ಬಿಡ್ತು. ನಮ್ಮ ಗಾಡಿ ಪೆಟ್ರೋಲ್ ಖಾಲಿ ಆಗ್ಬಿಡ್ತು. ನಮ್ಮ ಫ್ರೆಂಡ್ ಬಂದ್ಬಿಟ್ಟು ಇನ್ನೊಂದು ಫ್ರೆಂಡಿಗೆ ಕಾಲ್ ಮಾಡಿ ಪೆಟ್ರೋಲ್ ತರಿಸೋಣ ಅಂತ ಕಾಲ್ ಮಾಡ್ತಾ ಇದ್ದಾರೆ. ಮತ್ತೆ ಸ್ವಲ್ಪ ಬೇಡ ಅಂತ ಹೇಳ್ಬಿಟ್ಟು ಅಶೋಕ್ ಲೇಲ್ಯಾಂಡ್ ಗಾಡಿಯಲ್ಲಿ ನಮ್ಮ ಗಾಡಿನ ಹತ್ತಾ ಇದ್ದೀನಿ. ಗೈಸ್, ಎಂಥ ಪರಿಸ್ಥಿತಿ ನೋಡಿ, ಪೆಟ್ರೋಲ್ ಖಾಲಿ ಆಗ್ಬಿಟ್ಟು ಈಗ ನಮ್ಮ ಗಾಡೀಲಿ ಹತ್ತಾ ಇದ್ದೀನಿ.
ಆ ಸೈಡ್ ಬಿಡಿ, ಆ ಸೈಡ್ ಬಿಡಿ.
ಹಂಗೆ ಗೈಸ್.
ಇದನ್ನ ಉಳ್ಳು ಕೊಡು, ಸೆಂಟರ್ ಕೊಡು, ಸೆಂಟರ್ ಇದು ಕೊಡಡ.
ಇದೆ ಅಲ್ಲ.
ಕುಕ್ಕೆಗೆ ಹೋಗಿದ ಮೆಮರೀಸ್ಗಳು.
ನಿಕ್ಕ ನಿಕ್ಕ ನಿಕ್ಕ.
ಇಲ್ಲಿ.